ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತಿನ ಒಂದು ವಿಷಯ ಕ್ರಿಸ್ಮಸ್. ಈ ಒಂದು ಕ್ರಿಸ್ಮಸ್ಸನ್ನು ಈ ಒಂದು ದಿನ ನಡೀತಾ ಇದೆ ಡಿಸೆಂಬರ್ ಕ್ರಿಸ್ಮಸ್ ಸೀಸನ್ ಅಂತ ಹೇಳ್ಬೋದು. ತುಂಬ ಸಂಭ್ರಮವಾಗಿ ಡಿಸೆಂಬರ್ ತಿಂಗಳನ್ನು ನಡೆಸ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಅಲ್ಲಲ್ಲಿ ಹೀಗೆ ಕ್ರಿಸ್ಮಸ್ ಆಗೋಯಿತು, ಡಿಸೆಂಬರ್ ಒಂದರಿಂದನೇ ಸ್ಟಾರ್ಟ್ ಮಾಡ್ತಾರೆ. ಆ ಆ ಸಭೆಗಳಲ್ಲಿ ಕ್ರಿಸ್ಮಸ್ಸನ್ನು ಮಾಡಿ ಮುಗಿಸಿದ್ದಾರೆ, ಫಂಕ್ಷನನ್ನು ಮಾಡಿ ಮುಗಿಸಿದ್ದಾರೆ. ಇನ್ನು ಸುಮಾರು ಕಡೆ ಮಾಡ್ತಾಯಿದ್ದಾರೆ, ಒಂದೊಂದು ಸುಮಾರು ಕಡೆಗೆ ಅದನ್ನು ಸುವಾರ್ತೆನ ಸಾರ್ತಾ ಇದ್ದಾರೆ. ಇದರಲ್ಲಿ ನಾವು ನೋಡುವಾಗ ಈ ಕ್ರಿಸ್ಮಸ್ಸನ್ನು ಎರಡು ರೀತಿಯಲ್ಲಿ ಪಂಗಡಗಳನ್ನು ಮಾಡ್ಕೊಂಡಿದ್ದಾರೆ. ನಾವು ನಾವೇ ಮಾಡ್ಕೊಂಡಿದ್ದು ಅದನ್ನು ಹೇಳ್ಬೋದು, ಅದೊಂದು ಹಠಮಾರಿತನನೋ ಜಿದ್ದಿನೋ ಗೊತ್ತಿಲ್ಲ. ಮಾಡೋರು ಮಾಡಲೇಬೇಕೆಂಬುದೊಂದು ಹಠಮಾರಿ, ಒಂದು ಕಾಂಪಿಟೇಷನ್, ಅಂದರೆ ಅವ್ರು ಮಾಡಬೇಡ ಅಂತ ನಾನು ಮಾಡ್ತೀನಿ ಈ ರೀತಿಯಾಗಿ. ಒಬ್ಬೊಬ್ಬರು ಮಾಡಲೇಬಾರ್ದು ಎಂಬುದನ್ನು ಮಾಡಿದ್ರೆ ಅವರು ದೇವ್ರ ಮಕ್ಕಳಲ್ಲ, ಅವ್ರಿಗೆ ಗೊತ್ತಿಲ್ಲ, ಹೀಗೆ ಹಾಗೆ ಅಂತ ಹೇಳುವಂಥವ್ರು ಆಗಿದ್ದಾರೆ. ಅದು ಒಂದು ಹಬ್ಬ ರೀತಿ ಮಾಡ್ತಿದ್ದಾರೆ ಅಂತ. ಎರಡರಲ್ಲಿ ನಾವು ನೋಡುವಾಗ ಎರಡರಲ್ಲಿ ಯಾಕೆ ಮಾಡಬೇಕು ಕ್ರಿಸ್ಮಸ್ ಮಾಡುವುದಾದರೆ, ಯಾರು ಮಾಡಬೇಕು, ಯಾಕೆ ಮಾಡಬೇಕು, ಹೇಗೆ ಮಾಡಬೇಕು, ಅವರವರೇ ತಿಳ್ಕೊಂಡು ಮಾಡುವಂಥದ್ದು. ಯಾಕೆಂದರೆ ಬೈಬಲ್ನಲ್ಲಿ ಮಾಡಬೇಡನೂ ಅಂತಿಲ್ಲ, ಮಾಡಿ ಅಂತಲೂ ಸಹಿತ ಇಲ್ಲ. ಆದರೆ ಮಾಡುವಂಥ ರೀತಿಯಲ್ಲಿ ವಾಕ್ಯಗಳನ್ನು ನಾವು ತೆಗೆದುಕೊಂಡು ನಾವು ನೋಡುವಂಥದ್ದು. ಹೀಗೆ ಅಪೊಸ್ತಲರಾಗಲಿ, ಯೇಸು ಕ್ರಿಸ್ತನ ಚರಿತ್ರೆಯಲ್ಲಿ ಸಹಿತ, ಅಪೊಸ್ತಲರ ಚರಿತ್ರೆಯಲ್ಲಿ ಸಹಿತ ನಮಗೆ ಯೇಸುವಿನ ಹುಟ್ಟುಹಬ್ಬ ಖುದ್ದು ಯೇಸು ಮಾಡಿದ್ದು ಸಹಿತ ನಮಗೆ ಕಂಡು ಬರ್ತಾ ಇಲ್ಲ, ಇಲ್ಲ ತಾಯಿ ಮಾಡಿದ್ದು ಸಹಿತ ನಮಗೆ ಎಲ್ಲೂ ಕಾಣ್ತಾ ಇಲ್ಲ. ಹಾಗೆ ನಮಗೆ ಅಪೊಸ್ತಲ ಕೃತ್ಯದಲ್ಲಿ ಸಹಿತ, ಯಾ ಅಪೊಸ್ತಲ ಚರಿತ್ರೆಯಲ್ಲಿ ಸಹಿತ, ಯಾ ಪತ್ರಿಕೆಯಲ್ಲೂ ಸಹಿತ, ಸಭೆಗಳಿಗೂ ಸಹಿತ ಹೇಳಿದ್ದು ಸಹಿತ ನಮಗೆ ಎಲ್ಲಿ ಹೇಳಿ ಗೊತ್ತಿಲ್ಲ. ಪೌಲನ್ನು ಸಹಿತ ಹೇಳಲಿಲ್ಲ, ಯಾ ಪೀಟರ್ನು ಸಹಿತ ಎಲ್ಲಿ ಪತ್ರಿಕೆಯಲ್ಲಿ ಬರೀಲಿಲ್ಲ ಯೇಸುವಿನ ಹಬ್ಬವನ್ನು ಮಾಡೋಣ, ಯಾ ಯೇಸು ಹುಟ್ಟು ಹಬ್ಬವನ್ನು ಆಚರಿಸೋಣ ಎಂಬುದನ್ನು ಎಲ್ಲೂ ಸಹಿತ ನಮಗೆ ಹೇಳಲಿಲ್ಲ, ತಿಳಿಸ್ಲಿಲ್ಲ. ಒಬ್ಬೊಬ್ಬರು ಹೇಳ್ತಾರೆ, ಹಾಗಂತ ನಾವು ನಮ್ಮ ಹುಟ್ಟುಹಬ್ಬ ಮಾಡ್ಕೊತೀವಲ್ಲ, ಅದನ್ನು ಎಲ್ಲೂ ಬೈಬಲ್ನಲ್ಲಿ ಇಲ್ಲ, ಅದನ್ನು ನಾವು ಮಾಡ್ತೀವಿ. ಅದಕ್ಕಾಗಿ ನಾನು ಹೇಳಿದ್ದು, ಮಾಡೋದು ಯಾಕೆ, ಮಾಡಬಾರ್ದು ಯಾಕೆ? ನಮ್ಮ ಹುಟ್ಟುಹಬ್ಬನ ನಾವು ಯಾಕೆ ಮಾಡ್ಕೊತೀವಿ, ಯಾಕೆ ಮಾಡಿ ಮಾಡ್ತೀವಿ, ಯಾಕೆ ಮಾಡಲ್ಲ? ತುಂಬ ಜನ ಮಾಡ್ತಾರೆ, ಮಾಡೋದಿಲ್ಲ. ಅದು ವೈಯಕ್ತಿಕ, ಅವರವರಿಗೆ ಸಂಬಂಧಪಟ್ಟಿದ್ದು. ಕ್ರಿಸ್ಮಸ್ ಸಹಿತ ಅದೇ ರೀತಿಯಾಗಿ ನಾವು ಯೋಚಿಸಬೇಕು. ನಾವು ನಮ್ಮ ಸಭೆಯಲ್ಲಿ ಮಾಡೋದಾದರೆ ಕ್ರಿಸ್ಮಸ್ ಯಾವ ರೀತಿ ಮಾಡಬೇಕು, ಯಾವ ರೀತಿ ಮಾಡಬಾರ್ದು ಎಂಬುದನ್ನು ಅರ್ಥ ಮಾಡ್ಕೊಂಡು, ಏನೋ ನಾವು ನಮ್ಮ ಹುಟ್ಟಹಬ್ಬ ಮಾಡ್ತೀವಿ ಅಂತ ಹೇಳ್ಕೊಂಡು ಮಾಡೋದಲ್ಲ, ಯಾರೋ ಮಾಡ್ತಾರಂತ ಹೇಳಿ ಸಹಿತ ನಾವು ಮಾಡೋದಲ್ಲ, ಯಾರೂ ಮಾಡೋದಿಲ್ಲ ಅಂತ ಹೇಳಿ ಸಹಿತ ನಾವು ಕ್ರಿಸ್ಮಸ್ ಮಾಡದೇ ಇರೋದು ಅಲ್ಲ. ಅದಕ್ಕೊಂದು ಅರ್ಥ ಇದೆ. ಕ್ರಿಸ್ಮಸ್ ಮಾಡೋದಾದರೆ ತುಂಬ ಜನ ಅದನ್ನು ಉಪಯೋಗಿಸ್ತಾ ಇದ್ದಾರೆ. ಈಗ ನಾವು ನೋಡ್ಬೋದು, ಹಳ್ಳಿಗಳಲ್ಲಿ, ಹಳ್ಳಿಗೆ ಹೋಗಿ ಬೀದಿಗಳಲ್ಲಿ ಹೋಗಿ ಸುವಾರ್ತೆನ ಸಾರ್ತಾ ಇದ್ದಾರೆ, ಸಿಟಿಗಳಲ್ಲಿ ಹೋಗಿ ಸಾರ್ತಾ ಇದ್ದಾರೆ. ಯಾ ಅಧಿಕಾರಿಗಳಿಗೆ, ಯಾವ್ಯಾವ ಅಧಿಕಾರಿಗೆ ಹೋಗಿ ಕ್ರಿಸ್ತನ ಬಗ್ಗೆ ಹೇಳಿ ಅದನ್ನು ಬೈಬಲ್ ಕೊಟ್ಟು ಬರೋದನ್ನು ನಾವು ನೋಡ್ತಾ ಇದ್ದೀವಿ. ಸುಮಾರು ಕಡೆಗೆ ಮಾಡ್ತಾ ಇದ್ದಾರೆ, ಸುವಾರ್ತೆ ನಡೀತಾ ಇದೆ. ಅದು ಕರ್ತನ ಒಂದು ಕಾರ್ಯ, ಕ್ರಿಸ್ತನ ಅದನ್ನು ಉಪಯೋಗಿಸಲು ಪವಿತ್ರಾತ್ಮನ ಅದನ್ನು ಕಾರ್ಯ ಮಾಡುವಂತನಾಗಿದ್ದಾರೆ. ನಾವು ಬೇಡ ಅಂದರೂ ಸಹಿತ ಅದು ಮಾಡಿಸುವಂಥದ್ದು ಅಂಥವನ್ನು ಉಪಯೋಗಿಸ್ತಾ ಇದ್ದಾರೆ. ಅವರಿಗೆ ದೇವರಿಗೆ ಸ್ತೋತ್ರ. ಅದನ್ನು ಮುಂದೆ ಹೋಗಲಿ ಎಂಬುದನ್ನು ನಾವು ಪ್ರಾರ್ಥಿಸ್ತೀವಿ. ಅಂಥವರಿಗೋಸ್ಕರ ನಾವು ಸತ್ಯದ ಒಂದು ರೀತಿಯಲ್ಲಿ ಹೋಗ್ತಾ ಇದೆ ಎಂಬುದು ಸಹಿತ ಹೇಳಲಿಕ್ಕೆ ಸಾಧ್ಯವಾಗಿದೆ. ಎಷ್ಟು ಜನ ಮಾಡ್ತಾಯಿದ್ದಾರೆ, ಎಲ್ಲ ಒಂದು ಜಗತ್ತಿಗೂ ಸಹಿತ ನಾವು ನೋಡ್ಬೋದು. ಇನ್ನೊಂದು ಕಡೆಗೆ ಏನು ಇಲ್ಲದೆ ಡಲ್ ಆಗಿದ್ದಾರೆ, ಏನು ಬೇಡ, ನಾವು ಹೋಗ್ತಾ ಇದ್ವಿ ಬರ್ತಾ ಇದ್ವಿ, ಓಕೆ, ಅದನ್ನು ನಾನು ಸಹಿತ ತಪ್ಪು ಅಂತ ಹೇಳ್ತಾ ಇಲ್ಲ. ಆದರೆ ಯಾಕೆ ನಾವು ಮಾಡಬಾರ್ದಂತ ನೀವು ಮಾಡಲಿಲ್ಲ ಅಂದರೂ ಸಹಿತ ಬೇರೆಯವರಿಗೆ ಅದು ಮಾಡಬಾರ್ದಂತ ಹೇಳೋದು ತಪ್ಪಾಗಿದೆ. ಆದರೆ ಅವರಿಗೆ ತಿಳಿಸ್ಬೇಕು, ಮಾಡೋದಾದರೆ ಹೇಗೆ ಮಾಡಬೇಕು. ಹೀಗೆ ಕ್ರಿಸ್ಮಸ್ ಮಾಡೋ ಮಾಡಲೇಬೇಕಂತ ಹೇಳೋರಿಗೆ ಇದೊಂದು ಕಾರ್ಯ ಆಗಿದೆ. ನಾನು ನೋಡಿದ್ದೀನಿ ಎಷ್ಟೋ ಕಡೆ ಕ್ರಿಸ್ಮಸ್ ಮಾಡ್ತಾ ಇದ್ದಾರೆ. ಅದು ಒಂದು ಮಾಡಲೇಬೇಕು, ಏನೋ ಒಂದು ಯಾರು ಹೇಳ್ಕೊಂಡು ಬಂದಿದ್ದು, ನಮ್ಮ ಹಿರಿಯರು ಹೇಳ್ಕೊಂಡು ಬಂದಿದ್ದು, ಯಾ ನಮ್ಮ ಕುಟುಂಬದ ಹೇಳ್ಕೊಂಡು ಬಂದಿದ್ದು ಅಂತ ಹೇಳ್ಕೊಂಡು ಮಾಡ್ತಾ ಹೋಗ್ತಾರೆ. ಒಂದು ಚಿಕನ್ ಮಟನ್ ಮಾಡಿದ್ರು, ಏನೋ ಮಾಡಿದ್ರು, ಒಂದು ಒಂದು ಏನು ಮಾಡ್ಕೊಂಡು ತಮ್ಮ ಕುಟುಂಬದಲ್ಲಿ ಯಾ ನಮ್ಮ ಸಭೆಯಲ್ಲಿ ಯಾ ಹಿಂಗಾಯಿತು ಒಂದು ಈಗ ನೋಡಿ ಇಪ್ಪತ್ತೈದನೇ ಬೆಳಗ್ಗೆ ಹೋಗ್ತಾರೆ, ಇಲ್ಲ ರಾತ್ರಿ ಇಪ್ಪತ್ನಾಲ್ಕನೇ ರಾತ್ರಿ ಹೋಗ್ತಾರೆ, ಹನ್ನೆರಡು ಗಂಟೆಗೆ ಏಸು ಹುಡಿಸ್ತಾರೆ, ಮನೆಗೆ ಬರ್ತಾರೆ, ಮತ್ತು ಅದೇ ಪಾರ್ಟಿ ಫಂಕ್ಷನ್ ಎಲ್ಲ ಮಾಡ್ಕೊಂಡು ಇರ್ತಾರೆ. ಇನ್ನೊಂದು ಪಂಗಡ ಏನು ಮಾಡ್ತದೆ ಅಂದರೆ, ಇನ್ನೊಂದು ಸಂಸ್ಥೆ ಸಂಘಟನೆಗಳು ಏನು ಮಾಡ್ತಾರೆ ಅಂದರೆ, ಅದನ್ನು ನಮ್ಮ ಸಭೆಗೆ ದೊಡ್ಡ ಒಂದು ಫಂಕ್ಷನ್ ಆಗಿ ಏನೋ ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಇಟ್ಕೊಂಡು ಏನೋ ಒಂದು ಮಕ್ಕಳಿಗೆ ಏನೋ ಬಹುಮಾನ ಕೊಟ್ಟು ಅದನ್ನು ಮುಗಿಸ್ತಾರೆ. ಆದರೆ ಕ್ರಿಸ್ಮಸ್ ನಾವು ಅದನ್ನು ಉಪಯೋಗಿಸುವಂಥ ಕಾರ್ಯ ಏನಾಗಿದೆ ಅಂದರೆ, ಸಭೆಯಲ್ಲಿ ಖಾಲಿ ವಿಶ್ವಾಸಿಗಳೇ ಬಂದು ಅದನ್ನು ದೇವರ ವಾಕ್ಯವನ್ನು ಕೇಳಿಕೊಂಡು ಏನೋ ಒಂದು ಊಟ ಅದು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಡ್ಯಾನ್ಸ್ ಎಲ್ಲ ಮಾಡಿಸ್ಕೊಂಡು ಹೋಗೋದಾದರೆ ಅದು ಕ್ರಿಸ್ಮಸ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ? ಯೇಸು ಗರ್ಭದಲ್ಲಿ ಹುಟ್ಟು ಬಂದ, ಯೇಸು ಹುಟ್ಟು ಬಂದಿದ್ದು ಗರ್ಭದಲ್ಲಿ. ಆ ಪೆಂತ ಶತಮಾನದಲ್ಲಿ ಪವಿತ್ರಾತ್ಮನು ಬಂದಾಗ ಪೇತ್ರನು ಮಾತಾಡಿ ಮೂರು ಸಾವಿರ ಜನರನ್ನು ರಕ್ಷಣೆ ಕೊಟ್ಟ, ರಕ್ಷಣೆಗೆ ನಡೆಸಿದ. ಆತನು ಗರ್ಭದಲ್ಲಿ ಯೇಸುವನ್ನು ಹುಟ್ಟಿಸಲಿಲ್ಲ, ಹೃದಯದಲ್ಲಿ ನಂಬಿಕೆಯನ್ನು ಹುಟ್ಟಿಸಿದ. ಆ ಹೃದಯದಲ್ಲಿ ನಂಬಿಕೆಯನ್ನು ಹಾಕಿದ. ಹೇಗೆ ಗರ್ಭದಲ್ಲಿ ಯೇಸು ಹುಟ್ಟು ಬಂದನೋ, ಹೀಗೆ ಹೊಸ ಒಡಂಬಡಿಕೆ ಮಕ್ಕಳಾಗಿ ನಾವು ಆತ್ಮದಲ್ಲಿ ಹೃದಯದಲ್ಲಿ ನಂಬಿಕೆಯನ್ನು ಹುಟ್ಟಿಸೋರು ನಾವು ಆಗಿರಬೇಕು. ಆ ದೇವದೂತನು ಬಂದು ಮರಿಯಮ್ಮನಿಗೆ ಹೇಳಿದ ಪ್ರಕಾರ ನಾವು ಸಹಿತ ಜನರಿಗೆ ಸುವಾರ್ತೆ, ಆ ಹೊಸ ಒಂದು ಸುದ್ದಿಯನ್ನು ತೆಗೆದು ಬಂದ, ಸಂತೋಷದ ಸುದ್ದಿ ಆ ದೇವದೂತನು ತೆಗೆದುಕೊಂಡು ಬಂದ, ನಿನ್ನ ಗರ್ಭದಲ್ಲಿ ದೇವರ ಪರಮಾತ್ಮನು ಹುಟ್ಟುತ್ತಾನೆ ಎಂಬುದನ್ನು. ಅದೇ ರೀತಿಯಲ್ಲಿ ನಾವು ಒಂದು ಸಂತೋಷದ ಸುದ್ದಿಯನ್ನು ತೆಗೆದುಕೊಂಡು ಹೋಗ್ತೀವಿ. ಒಬ್ಬನಿಗೆ ಹೇಳುವಂಥದ್ದಾಗಿದೆ ಅದು, ಯೇಸು ನಮಗೋಸ್ಕರ ಯಾಕೆ ಬಂದನು, ಯಾಕೆ ಸತ್ತನು, ಹೇಗೆ ಅವನು ಸತ್ತೊಂದು ಎದ್ದು ಬಂದನು ಹೇಳುವಾಗ ಆ ಹೃದಯದಲ್ಲಿ ನಂಬಿಕೆಯನ್ನು ಹುಟ್ಟಿಸುವಂಥದ್ದು. ನಾವು ಹೃದಯದಲ್ಲಿ ಆ ಹೃದಯದಲ್ಲಿ ಯೇಸುವನ್ನು ಹುಟ್ಟಿಸುವುದು ಅದು ಕ್ರಿಸ್ಮಸ್ ಅಂತ ನಾವು ಹೇಳ್ಬೋದು. ಅದನ್ನು ನಾವು ಹೇಳ್ಬೋದು ಹುಟ್ಟು ಹಬ್ಬನ ಆಚರಿಸ್ತೀವಿ ಅಂತ. ಇತರರಿಗೆ ಸಹಾಯವಾಗುವಂಥದ್ದು, ರಕ್ಷಣೆ ಮಾರ್ಗಕ್ಕೆ ರಕ್ಷಣೆ ನಡೆಸುವಂಥ ಕಾರ್ಯಗಳನ್ನು ಮಾಡುವಂಥದ್ದು ಅದು ಕ್ರಿಸ್ಮಸ್. ಅದು ಒಂದು ಸಭೆಯಲ್ಲಿ ಸಭೆ ಜನರೇ ಸೇರಿ ಅದನ್ನು ಮಾಡ್ಕೊಂಡು ಹೋಗುವಂಥದ್ದಲ್ಲ, ಸಭೆಯಲ್ಲಿದ್ದಂಥ ಕಾಲು ಭಾಗ ಆದರೂ ಅನ್ಯ ಜನರಿದ್ದು ಅದನ್ನು ತಿಳ್ಕೊಂಡು ಹೋಗುವಂಥವ್ರು ಆಗಿರಬೇಕು. ಅದು ನಮ್ಮ ಕಾರ್ಯ. ರಕ್ಷಣೆ ಬರೋದೋ ಬಿಡೋದು ಬಿಟ್ಟಿದ್ದು. ಆದರೆ ಆ ಕ್ರಿಸ್ಮಸ್ಸನ್ನು ಈ ರೀತಿಯಾಗಿ ಹಳ್ಳಿ ಸಭೆ ಆಗಲಿ ಯಾವುದು ಸಭೆ ಆಗಲಿ ನಾವು ಈ ರೀತಿಯಾಗಿ ಇತರರಿಗೆ ಆಮಂತ್ರಣ ಕೊಟ್ಟು ಅವರಿಗೆ ತಂದು ಕ್ರಿಸ್ಮಸ್ ಹಬ್ಬ ಅಂತ ಹೇಳಿ ಅವರಿಗಿದು ಯಾರ ಮೂಲಕ ಒಂದು ದೇವ್ರ ವಾಕ್ಯವನ್ನು ತಿಳಿಸಿ ಹೇಳಿ ಕೊಡುವುದೇ ಅದು ಕ್ರಿಸ್ಮಸ್. ನಮಗೂ ಗೊತ್ತಿಲ್ಲ ಆ ಫಂಕ್ಷನ್ನಲ್ಲಿ ಎಷ್ಟು ಜನರು ಅರ್ಥ ಮಾಡ್ಕೊತಾರೆ, ಯಾಕೆ ಬಂದಿದ್ದಾರೆ ಎಂಬುದನ್ನು. ಏನೋ ಎಲ್ಲರೂ ಹಬ್ಬ ಮಾಡ್ತಾರೆ ಎಂಬುದನ್ನು ಬರ್ತಾರೆ, ಆದರೂ ಹೋಗ್ತಾರೆ. ಆದರೆ ನಮ್ಮ ಸ್ವಲ್ಪ ಮಟ್ಟಿಗಾದರೂ ಆ ರೀತಿಯಾಗಿ ಮಾಡುವಾಗ ಅದರಲ್ಲಿ ಇಬ್ಬರು ಮೂರು ಮಂದಿ ಆದರೂ ತೆಗೆದುಕೊಂಡು ಹೋಗಿ ಆ ಸತ್ಯ ಮಾರ್ಗಕ್ಕೆ ಬರಲಿಕ್ಕೆ ಸಹಾಯವಾಗ್ತದೆ. ಮಾಡುವಂಥವರಿಗೆ ಈ ರೀತಿಯಾಗಿ ಮಾಡಿರಿ ಎಂಬುದನ್ನು ಹೇಳುವಂಥದ್ದು. ಖಾಲಿ ನಾವು ನಾವೇ ಸಭಿಕರಾಗಿ ಒಂದು ಯಾರನ್ನ ತರಿಸಿ ಏನು ಮಾಡಿ ನಾವು ನಾವೇ ವಾಕ್ಯ ಕೇಳಿ ಬರುವುದು ಅದು ಖಂಡಿತವಾಗಲೂ ಕ್ರಿಸ್ಮಸ್ ಅಲ್ಲ. ಕ್ರಿಸ್ಮಸ್ಸನ್ನು ನಾವು ಉಪಯೋಗಿಸುವಂಥರಾಗಿರಬೇಕು. ಕ್ರಿಸ್ಮಸ್ಸನ್ನು ಯೇಸು ಕ್ರಿಸ್ತನ ಬಗ್ಗೆ ಹೇಳಿ ಇತರರಿಗೆ ರಕ್ಷಣೆಗೆ ತರುವಂಥದ್ದು ಕಾರ್ಯಗಳನ್ನು ನಾವು ಮಾಡಬೇಕು. ಈಗಿನ ತುಂಬ ಸಭೆಗಳು ಖಾಲಿ ತಮ್ಮ ತಮ್ಮದೇ ವಿಶ್ವಾಸದಲ್ಲಿದ್ದವ್ರನ್ನ ತಮ್ಮ ಸಭೆ ಜನರನ್ನ ಸೇರಿಸಿಕೊಂಡು ಒಂದು ಇಪ್ಪತ್ತೈದು ಇಪ್ಪತ್ತ್ನಾಲ್ಕು ರಾತ್ರಿಗೆ ಮಾಡ್ತಾರೋ, ಯಾ ಇಪ್ಪತ್ತೈದರ ಬೆಳಗ್ಗೆ ಮಾಡ್ತಾರೋ, ಇಲ್ಲ ಡಿಸೆಂಬರ್ ತಿಂಗಳು ಅದನ್ನು ಮಾಡ್ಕೊಂಡು ಮುಗಿಸ್ಬಿಡ್ತಾರೆ. ಆಯಿತು ನನ್ನ ಕೆಲಸ, ಕ್ರಿಸ್ಮಸ್ ಮಾಡಿದ್ವಿ. ಅದನ್ನು ಸಹಿತ ಸೇವಕರು ವಿಶ್ವಾಸಿಗಳ ಮೂಲಕ ದುಡ್ಡನ್ನು ಒಟ್ಟು ಮಾಡಿ ಅದನ್ನು ಮಾಡಿ ಮುಗಿಸ್ತಾರೆ. ಆದರೆ ಅದನ್ನು ಒಟ್ಟು ಮಾಡಿದ್ದನ್ನು ನಾವು ಬೇರೆಯವರಿಗೆ ತಿಳಿಸ್ಲಿಕ್ಕೆ ಸಹಾಯ ಮಾಡಿದ್ರೆ ಖಂಡಿತವಾಗಲೂ ಯೇಸುವಿನ ಹುಟ್ಟು, ಮರಣ ಮತ್ತು ಪುನರುತ್ಥಾನ ಬಗ್ಗೆ ತಿಳಿಸುವಾಗ ಅದೊಂದು ರಕ್ಷಣೆ ಮಾರ್ಗಕ್ಕೆ ಕಾರ್ಯವಾಗ್ತದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳುವಂಥದ್ದು. ಅದಕ್ಕಾಗಿ ನಮಗೆ ಇಲ್ಲಿ ವಿರೋಧ ಇಲ್ಲ, ಕ್ರಿಸ್ಮಸ್ ಮಾಡೋರಿಗೆ ವಿರೋಧ ಇಲ್ಲ, ಕ್ರಿಸ್ಮಸ್ ಮಾಡದೇ ಇರೋರಿಗೂ ಸಹಿತ ವಿರೋಧವಿಲ್ಲ. ಅವರವರ ವೈಯಕ್ತಿಕವಾದ ಯೋಚನೆ. ಆದರೆ ಮಾಡುವಂಥವ್ರು ಈ ರೀತಿ ಯೇಸು ಕ್ರಿಸ್ತನ ಬಗ್ಗೆ ಇತರಿಗೆ ತಿಳಿಸುವಂಥ ಕಾರ್ಯ ಅದು ಕ್ರಿಸ್ಮಸ್ ಆಗಿದೆ. ಮಾಡದೇ ಇರೋರು ಏನು ಅದರಲ್ಲೇನು ತಪ್ಪಿಲ್ಲ ಮಾಡದೇ ಇರೋದು. ಆದರೆ ಇದನ್ನು ನಾವು ಉಪಯೋಗಿಸಿದ್ರೆ ತುಂಬ ಒಳ್ಳೆಯದು ಎಂಬುದನ್ನು ಹೇಳುವಂಥದ್ದು. ಮಾಡಲಿಲ್ಲ ಅಂದರೆ ಮಾಡಲೇಬೇಕೆಂಬುದನ್ನು ಇಲ್ಲ. ಯಾಕೆ ದಿನವಿಡೀ ನಾವು ಮಾಡ್ತೀವಿ, ದಿನವಿಡೀ ಸುವಾರ್ತೆ ಸಾರ್ತೀವಿ, ದಿನವಿಡೀ ಅದನ್ನು ಇತರರಿಗೆ ತಿಳಿಸ್ತೀವಿ. ಕ್ರಿಸ್ಮಸ್ ಯೇಸು ಯಾಕೆ ಹುಟ್ಟಿದ, ಸಾರಿ ಕ್ರಿಸ್ಮಸ್ ಅಲ್ಲ, ಯೇಸು ಯಾಕೆ ಹುಟ್ಟಿದನು, ಏನು ಮಾಡ್ದ ನಮಗೋಸ್ಕರ ಅಂತ ದಿನಾಲು ನಾವು ಹೇಳ್ತೀವಿ. ಆದರೆ ಅದನ್ನೇ ನಾವು ಜಿದ್ದಾಗಿ ಮಾಡುವಂಥದ್ದು, ನಾನು ಮಾಡಲೇಬಾರ್ದು, ಅವ್ರು ಮಾಡ್ತಾರೆ ನಾವು ಮಾಡೋದಿಲ್ಲ, ಅವ್ರನ್ನ ನೋಡಿ ನಾವು ಮಾಡದೇ ಇರುವಂಥದ್ದು ಅದು ತಪ್ಪಾಗಿದೆ. ನಮಗೊಂದು ಹತ್ತು ಜನ ಸಿಕ್ಕಿದ್ರೆ ಒಂದು ಊಟ ಹಾಕಿ ಒಂದು ಪ್ರಾರ್ಥನೆ ಇಟ್ಟು ಮಾಡೋದು ದೊಡ್ಡ ಕ್ರಿಸ್ಮಸ್ ಅಂತಲೇ ಹೆಸರು ಬೇಡ. ಏನೋ ಒಂದು ದೇವರ ಒಂದು ಸಂಭ್ರಮಣೆ ಮಾಡೋಣ, ದೇವರ ವಾಕ್ಯ ಕೊಡಲಿಕ್ಕೆ ಉಪಯೋಗಿಸೋಣ ಅಂತ ಹೇಳಿ ಒಂದು ಸ್ವಲ್ಪ ಜನರ ಸೇರಿಸಿ ಮಾಡುವಂಥದ್ದು ಸಹಿತ ಅದು ಒಂದು ಒಳ್ಳೆಯ ಕಾರ್ಯ ಇದೆ. ಆ ಹೆಸರನ್ನು ಬಿಟ್ಟುಬಿಡಿ. ಒಬ್ಬೊಬ್ಬರಿಗೆ ಕ್ರಿಸ್ಮಸ್ ಎನ್ನುವುದೇ ಅಲರ್ಜಿ ಆಗಿಬಿಟ್ಟಿದೆ. ಕ್ರಿಸ್ಮಸ್ ಹೇಳಿದ್ರೆ ಅವರಿಗಂತೂ ಅಯ್ಯೋ ಅದು ಹಾಗೆ, ನೀವು ಆ ಪಂಗಡ ಈ ಪಂಗಡ ಅಂತ ಹೆಸರಿಟ್ಬಿಡ್ತಾರೆ. ನೀವು ಅಲ್ಲಿಂದ ಅದು ಅವ್ರದ್ದು ಇದು ಇವ್ರದ್ದು, ಯಾಕೆ ನಾವು ಇದನ್ನೆಲ್ಲ ಒದ್ದಾಡಬೇಕು? ಇದರಲ್ಲೇ ನಾವು ಕಾಲ ಕಳೀತಿದ್ವಿ. ಸತ್ಯವಾಕ್ಯದ ಬಗ್ಗೆ ನಾವಿನ್ನೂ ಹೋಗ್ತಾ ಇಲ್ಲ. ಎಲ್ಲದರಲ್ಲೂ ನಾವು ಮುಂದೆ ಬರ್ತೀವಿ, ಜಗಳ ಮಾಡ್ಲಿಕ್ಕೆ ಬರ್ತೀವಿ, ವಾದ ಮಾಡ್ಲಿಕ್ಕೆ ಬರ್ತೀವಿ. ದೇವ್ರ ವಾಕ್ಯ ಬಂದಾಗ ಬೇಡ ಬೇಡ, ಅದ್ರ ವಿಷಯದಲ್ಲಿ ಬೇಡ ಅಂತ ಮಾಡೋದಾದರೆ ವಾದ ವಿವಾದ ಮಾಡಿದ್ರೆ ದೇವ್ರ ವಾಕ್ಯಗೂ ಮಾಡೋಣ. ಈ ಒಂದು ಸಣ್ಣ ಸಣ್ಣ ಪುಟ್ಟ ಕ್ರಿಸ್ಮಸ್ ಈಸ್ಟರ್ ಇದನ್ನು ತೆಗೆದುಕೊಂಡು ಮಾಡೋದಲ್ಲ, ಇದನ್ನು ತಿಳಿಸಬೇಕು, ಯಾಕೆ ಮಾಡಬೇಕು, ಮಾಡಬಾರ್ದು. ಜಿದ್ದಿ ಪ್ರಕಾರ ಯಾರು ಮಾಡದೇ ಇರಬೇಡಿ, ಜಿದ್ದಿ ಪ್ರಕಾರ ಯಾರು ಮಾಡಲಿಕ್ಕೆ ಹೋಗಬೇಡಿ. ಹಠಮಾರಿತನದಿಂದ ಮಾಡದೇ ಇರಬೇಡಿ, ಹಠಮಾರಿತನದಿಂದ ಮಾಡಲಿಕ್ಕೆ ಹೋಗಬೇಡಿ. ಎಲ್ಲದೂ ದೇವರ ಒಂದು ಚಿತ್ತದ ಪ್ರಕಾರ ಆಗುವಂತೆ, ದೇವರ ಒಂದು ಸುವಾರ್ತೆ ಸಾರಲಿಕ್ಕೆ ಸಹಾಯವಾಗುವಂತೆ ಮಾಡಿ. ಈಗ ನನಗೆ ಮಾಡಲಿಕ್ಕೆ ಮನಸ್ಸಿಲ್ಲ, ಸಡನ್ಲಿ ಒಂದು ಹತ್ತು ಜನರಿಗೆ ನಾನು ಹೇಳಿದೆ, ಅವರೇನಾದರೂ ಏ ನಿಮ್ದು ಯಾವಾಗ ಕ್ರಿಸ್ಮಸ್ ಅಂತ ಹೇಳುವಾಗ, ಆಯಿತು ಬರ್ರಿ ಒಂದು ದಿವಸ ಪೇ ಮಾಡೋಣ ನಾವು ಅಂತ ಹೇಳಿ ಅವ್ರನ್ನ ಸೇರಿಸಿ ಒಂದು ಊಟನ ಹಾಕಿ ಅವರಿಗೆ ದೇವರ ವಾಕ್ಯವನ್ನು ಒಂದು ಅರ್ಧ ಒಂದು ತಾಸು ಅವರಿಗೆ ಕೊಟ್ಟು ಒಂದು ಆರಾಧನೆ ಮಾಡಿ ಮುಗಿಸುವಂಥದ್ದು ಕಾರ್ಯ ಮಾಡುವಾಗ ಅದೊಂದು ದೇವರಿಗೆ ಮಹಿಮೆ ಆಗುವಂಥದ್ದು ಮತ್ತು ಅವರ ಹೃದಯದಲ್ಲಿ ಒಂದು ನಂಬಿಕೆಗೆ ಮುಂದಿನ ದಿನಗಳಲ್ಲಿ ಬೆಳೀಲಿಕ್ಕೆ ಸಹಾಯವಾಗ್ತದೆ. ಅದಕ್ಕೆ ಯೇಸುನು ಹೇಳ್ತಾನೆ, ನಿಮ್ಮ ನಾಲ್ಕು ದಿಕ್ಕುಗಳಿಂದ ಬರ ಮಾಡ್ತೀನಿ ಅಂತ. ನಾವು ಸಾರಿದ ಸುವಾರ್ತೆಗೆ ಎಲ್ಲೂ ಸಹಿತ ಅದು ವ್ಯರ್ಥ ಆಗುವಂಥದ್ದಲ್ಲ. ವ್ಯರ್ಥವಾಗೋದು ಅದೇ ಅಪನಂಬಿಕೆ ಇದ್ದಲ್ಲಿ ಮಾತ್ರ. ನಾವು ಕೊಟ್ಟಂಥ ಸುವಾರ್ತೆ ಅದು ಫಲಭರಿತ ಆಗುವಂಥದ್ದು. ಒಂದಲ್ಲ ಒಂದು ದಿವಸ ಅದು ನಮಗೆ ನಮಗೆ ಕಂಡು ಬರುವಂಥ ಕಾರ್ಯಗಳನ್ನು ಮಾಡ್ಬೋದು, ಇಲ್ಲಾಂದರೆ ದೇವರ ರಾಜ್ಯಕ್ಕೆ ಅವರು ಕಾಣಬಹುದು. ಅಷ್ಟು ಒಂದು ದೃಢವಾಗಿ ದೇವರ ವಾಕ್ಯ ಹೇಳ್ತದೆ, ನಿಮ್ಮ ಕೆಲಸ ನಿಮ್ಮ ಪ್ರಯತ್ನನ ವ್ಯರ್ಥ ಮಾಡೋದಿಲ್ಲ ಅಂತ. ನಾವು ಸಾರ ಕಾರ್ಯ ಇಷ್ಟೇ ದೇವರ ವಿಷಯದಲ್ಲಿ ಹೇಳುವಂಥದ್ದು, ಯೇಸು ಕ್ರಿಸ್ತನ ಸುವಾರ್ತೆಯನ್ನು ಹೇಳುವಂಥದ್ದು. ಅದರ ನಂತರ ದೇವರಿಗೆ ಅವರಿಗೆ ಸಂಬಂಧಪಟ್ಟಿದ್ದು. ಯಾಕಂದರೆ ಪೌಲನ್ ಹೇಳ್ತಾನೆ, ಯಾರು ಅಪೊಲ್ಲೋಸ್ ಯಾರು ಪೌಲನವನು, ಒಬ್ಬನು ಬೀಜ ಹಾಕ್ತಾನೆ, ಒಬ್ಬನು ಅದನ್ನು ನೀರು ಹಾಕ್ತಾನೆ, ಒಬ್ಬನು ಗೊಬ್ಬರ ಹಾಕ್ತಾನೆ, ಬೆಳೆಸೋನು ದೇವರಾಗಿದ್ದಾನೆ ಎಂಬುದನ್ನು ಹೇಳ್ತಾನೆ. ನಮ್ಮ ಕಾರ್ಯ ನಮಗೆ ಎಷ್ಟು ಕೊಟ್ಟಿದೆ ಅಷ್ಟು ನಮ್ರತೆಯಿಂದ ನಾವು ಅರ್ಥ ಮಾಡಿಕೊಂಡು ಯಾವುದೊಂದು ಹಠಮಾರಿತನದಿಂದ ಆಗಲಿ, ಯಾರಿಗೆ ಸೋರಿಸ್ಲಿಕ್ಕಾಗಲಿ, ಯಾರೋ ಅಪೋಸಿಟ್ ಸಂಸ್ಥೆಯ ಸಭೆಗೆ ತೋರಿಸ್ಲಿಕ್ಕಾಗಲಿ, ಯಾರೋ ಅವ್ನು ಮಾಡೋದಿಲ್ಲ ನಾನು ಮಾಡ್ತೀನಿ, ಇಲ್ಲ ಅವ್ನು ಮಾಡ್ತಾನೆ ನಾನು ಮಾಡೋದಿಲ್ಲ ಅಂತ ಕಾಂಪಿಟೇಷನ್ ಮಾಡಿ ಒಂದು ಮಾಡ್ಕೊಂಡು ಹೋಗುವಂಥದ್ದು ಅದು ಯಾವತ್ತೂ ಅದು ಸ್ವಾರ್ಥ ಆಗಿರಲ್ಲ, ಅದು ಸ್ವಾರ್ಥತೆ ಆಗಿರ್ತದೆ. ಸ್ವಾರ್ಥ ಒಂದು ಹಠಮಾರಿತನ ಆಗಿರ್ತದೆ. ಅದಕ್ಕಾಗಿ ಮಾಡೋರಿಗೆ ನೋಡಿ ಉತ್ತೇಜನ ಹೇಳಿ, ಈ ರೀತಿಯಾಗಿ ಒಂದು ಸಂಭ್ರಮ ಮಾಡಿ ಒಂದು ಹಬ್ಬ ಹುಣ್ಣಿಮೆ ರೀತಿಯಲ್ಲಿ ಮಾಡೋರಿಗೆ ತಿಳಿಸ್ಬೋದು. ಅವ್ರು ಅರ್ಥ ಮಾಡ್ಕೊಳ್ಳಿಲ್ಲ ಅವ್ರಿಗೆ ಬಿಟ್ಟಿದ್ದು. ಆದರೆ ವಾಕ್ಯದಲ್ಲಿ ನಾವು ಅವ್ರನ್ನ ಹೇಳ್ಬೋದು. ಎಷ್ಟು ಮಂದಿಗೆ ನಾವು ಹೇಳಲಿಕ್ಕೆ ಆಗ್ತದೆ ಅಷ್ಟು ಮಂದಿ ಹೇಳ್ಬೋದು. ಯಾರು ಮಾಡೋದಿಲ್ಲ ಅವರಿಗೆ ಹೇಳ್ಬೋದು, ನಿಮ್ಮಲ್ಲಿ ಯಾರಿದ್ರು ನೀವು ಮಾಡ್ಬೋದು ಅಂತ. ಯಾರಿಗೂ ನಾವು ಅದನ್ನು ಅದ್ರ ಬಗ್ಗೆ ಕ್ರಿಸ್ಮಸ್ ಮಾಡಲೇಬೇಕು ಮತ್ತು ಮಾಡಲೇಬಾರ್ದು ಅಂತ ಹೇಳಲಿಕ್ಕೂ ಸಹಿತ ಆಗಲ್ಲ. ಆದರೆ ಅವರವರ ವೈಯಕ್ತಿಕವಾಗಿ ಅವರವರ ಸಭೆ ವಿಚಾರದಿಂದ ಇದನ್ನು ಅವರು ಮಾಡ್ಬೋದು. ಯಾಕೆ ಮಾಡದಿದ್ದರೂ ಸಹಿತ ಸುವಾರ್ತೆ ಸಾರ್ತಾ ಇದ್ದಾರೆ ಸುಮಾರು ಜನ, ಮಾಡೋರು ಸಹಿತ ಸುವಾರ್ತೆ ಸಾರ್ತಾ ಇದ್ದಾರೆ. ಆದರೆ ನಾವು ಇಷ್ಟೇ ಅವರ ವಾಕ್ಯದಲ್ಲಿ ಅವರಿಗೆ ಬೆಳೆಸಬೇಕು. ಹೀಗೆ ಅದನ್ನು ಬಿಟ್ಟು ನಾವು ಖಾಲಿ ಈ ಹಬ್ಬದ ವಿಷಯದಲ್ಲಿ ನಾವು ಚರ್ಚೆ ಜಾಸ್ತಿ ತೆಗೆದುಕೊಂಡ್ರೆ ಅದು ಮುಗಿಯುವಂಥದ್ದಲ್ಲ. ಅದಕ್ಕಾಗಿ ನಾವು ವಾಕ್ಯದಲ್ಲೇ ಅವರಿಗೆ ಆ ಸಭೆಯಲ್ಲಿ ವಾಕ್ಯ ಮತ್ತು ಅವ್ರ ವಾಕ್ಯ ಹೆಂಗೆ ಹಂಚ್ತಾ ಇದ್ದಾರೆ ಎಂಬುದನ್ನು ಅದನ್ನು ನಾವು ತಿಳಿಸುವಂಥವ್ರು, ಅದನ್ನು ಸರಿಪಡಿಸೋರು ಆಗಿರಬೇಕು. ಇದ್ರ ಪ್ರಕಾರ ಇವತ್ತೇ ನಾವು ನೋಡ್ತಾ ಇದ್ದೀವಿ ಸುಮಾರು ಕಡೆಗೆ ಎಲ್ಲ ಹಳ್ಳಿ ಸೇವೆಗಳಲ್ಲಿ ಸಹಿತ ಆ ಸುವಾರ್ತೆ ಸಾರ್ತಾ ಇದ್ದಾರೆ, ಉಪಯೋಗಿಸ್ತಾ ಇದ್ದಾರೆ. ಈ ಡಿಸೆಂಬರ್ನ ಆ ಸಾರಿದಂಥದ್ದು ಎಲ್ಲಿ ವ್ಯರ್ಥವಾಗದಂತೆ ಅದನ್ನು ನಮಗೂ ಸಹಿತ ಆ ಜನರು ಸಿಕ್ಕಿದ್ರು ಸಹಿತ ಅವರಿಗೆ ನಾವು ಗೊಬ್ಬರ ನೀರು ಹಾಕುವಂತೆ ನಮ್ಮನ್ನು ಸಹಾಯ ಮಾಡುವಂತೆ ದೇವರು ಉಪಯೋಗಿಸಲಿ. ಈ ರೀತಿ ಅವರು ಮಾಡಿದ್ದನ್ನು ನಾವು ಅದಕ್ಕೆ ಪ್ರಾರ್ಥಿಸಿ ಅದಕ್ಕೆ ಬೆಂಬಲ ಕೊಡೋಣ. ಅದಕ್ಕೆ ಒಬ್ಬರೊಬ್ಬರು ಸೇರಿ ನಾವು ನಾವು ಸಭೆ ಸಭೆ ಅಂತ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಮ್ಮ ಸಭೆ ನಿಮ್ಮ ಸಭೆ ಆ ಸಭೆ ಹೋದ ಈ ಸಭೆ ಎಲ್ಲಿ ಹೋದರೂ ಸಹಿತ ಅದು ಕ್ರಿಸ್ತನ ಸಭೆ ಆಗಿರೋಣ. ನಮ್ಗೆ ಸಿಕ್ಕಿದವ್ರನ್ನ ಆ ಸಭೆಗೆ ಅಂದರೆ ಸತ್ಯ ಸಭೆಯನ್ನು ನಾವು ಹುಡ್ಕೋರು ಜಾಸ್ತಿ ಆಗಿರಬೇಕು. ಒಂದು ಆ ಸತ್ಯಕ್ಕೆ ಸಭೆಗೆ ಹಾಕೋರು ಆಗಿರಬೇಕು. ಆದರೆ ಸಭೆಯನ್ನು ಪರೀಕ್ಷಿಸುವಂಥ ಕಾರ್ಯಗಳನ್ನು ವಿಶ್ವಾಸಿಗಳಿಗೆ ತಿಳಿಸುವಂಥವ್ರು ಸಹಿತ ನಾವು ಆಗಿರಬೇಕು. ಸತ್ಯ ಸಭೆ ಯಾವುದು, ಸುಳ್ಳು ಸಭೆ ಯಾವುದು, ಎಲ್ಲಿ ಸರಿ ವಾಕ್ಯ ಕೊಡ್ತಾರೆ, ಅಲ್ಲಿ ಎಲ್ಲಿ ಸರಿ ಕೊಡೋದಿಲ್ಲ ಎಂಬುದನ್ನು ನಮಗೆ ಸಿಕ್ಕಿದಾಗ, ಯಾರು ಸುವಾರ್ತೆ ಸಾರದವ್ರು ನಮಗೆ ಸಿಕ್ಕಿದಾಗ ನಾವು ಇದನ್ನು ವಾಕ್ಯವನ್ನು ದೃಢವಾಗಿ ಅವರಿಗೆ ಹಾಕಿ ಸತ್ಯ ಸುಳ್ಳಿನ ಬಗ್ಗೆ ಸಹಿತ ನಾವು ತಿಳಿಸೋರು ಸಹಿತ ಆಗಿರಬೇಕು. ಅದಕ್ಕಾಗಿ ಈ ಕ್ರಿಸ್ಮಸ್ ವಿಷಯದಲ್ಲಿ ಈ ರೀತಿಯಾಗಿ ಯೋಚನೆ ಮಾಡೋಣ.
ಮಾಡೋದಾದರೆ ಹೇಗೆ ಮಾಡಬೇಕು, ಮಾಡದಿದ್ದರೂ ಹೇಗೆ ಮಾಡಬಾರ್ದು ಎಂಬುದನ್ನು. ಯಾವುದಾದ್ರು ಹಠಮಾರಿತನದಿಂದಾಗಲಿ, ತಮ್ಮ ಒಂದು ಜಿದ್ದಿನಿಂದಾಗಲಿ ಮಾಡುವಂಥದ್ದು, ಮಾಡದೇ ಇರುವಂಥದ್ದು ಅದು ಒಳ್ಳೆಯದಲ್ಲ. ಅದು ಎಲ್ಲಿ ನಮಗೆ ಸಿಗಲಿಲ್ಲ. ಮತ್ತು ಇದರಲ್ಲಿ ಜಾಸ್ತಿ ಇದು ಹೇಳಲಿಕ್ಕಾಗಲ್ಲ, ಯಾಕೆ ವಾಕ್ಯ ನಮಗೆ ಸಿಗ್ತಾ ಇಲ್ಲ ಎಲ್ಲೂ ಸಹಿತ. ಇದ್ರ ಬಗ್ಗೆ ವಾಕ್ಯ ಇಲ್ಲದ ಕಾರಣ ಇದ್ರ ಬಗ್ಗೆ ಜಾಸ್ತಿ ನಾವು ಏನು ಹೇಳಲಿಕ್ಕೂ ಸಹಿತ ಆಗಲ್ಲ ಈ ಹಬ್ಬ ಹುಣ್ಣಿಮೆ ವಿಷಯದಲ್ಲಿ. ಸುಮಾರು ಜನ ಹಬ್ಬ ರೀತಿಯಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಇದು ಹಬ್ಬ ಅಲ್ಲ, ಇದು ಸತ್ಯದ ಕಾರ್ಯ, ಸತ್ಯದ ವಾಕ್ಯದ ಕಾರ್ಯಗಳನ್ನು ಅಂತ ತಿಳ್ಕೊಂಡು ನಾವು ಮುಂದೆ ಹೋಗಲಿಕ್ಕೆ ಪ್ರಯತ್ನ ಪಡೋಣ. ದೇವರ ನಾಮಕ್ಕೆ ಸ್ತೋತ್ರ. ಮಾತಾಡಲಿಕ್ಕೆ ಕೊಟ್ಟಂಥ ದೇವರ ಕೃಪೆಗೋಸ್ಕರ.